ಅವಕಾಶ ಕೊಟ್ಟಂತ ತಮಗೆ ಧನ್ಯವಾದಗಳು ಅಧ್ಯಕ್ಷರೇ ಕಳೆದ ಹದಿನೈದು ದಿವಸಗಳಿಂದ ಕಳೆದ ಹದಿನೈದು ದಿವಸಗಳಿಂದ ಬೀದರ್ ಕಲಬುರ್ಗಿ ಯಾದಗಿರಿನಲ್ಲಿ ನಾವು ಹಿಂದೆಂದೂ ನೋಡಿದಂತ ಧಾರಾಕಾರದ ಮಳೆ ಆಗ್ತಾ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಬೀದರ್ ಕಲಬುರ್ಗಿ ಯಾದಗಿರಿಯಲ್ಲಿ ಮುಂಗಾರು ಮಳೆ ಬಹಳ ತುಂಬಾ ಚೆನ್ನಾಗಾಗಿತ್ತು ಅಧ್ಯಕ್ಷರೇ ನಮ್ಮೆಲ್ಲ ರೈತರು ಅತ್ಯಂತ ಖುಷಿಯಿಂದ ತೊಗರಿ ಸೋಯಾಬೀನ್ ಉದ್ದ ಹೆಸರು ಒಳ್ಳೆ ರೀತಿಯಲ್ಲಿ ಬಿತ್ತಣಿಕೆ ಮಾಡಿದ್ದರು ಅಧ್ಯಕ್ಷರೇ ಅಧ್ಯಕ್ಷರೇ ನಂಬಲ್ಲಿ ಈ ಸಲ ಬೀದರ್ ಜಿಲ್ಲೆಯೊಳಗ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಎಕರೆಯಲ್ಲಿ ತೊಗರಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಬೀದರ್ ಕಲಬುರಗಿಯಲ್ಲಿ ಅಧ್ಯಕ್ಷರೇ ಆರು ಲಕ್ಷ ಹೆಕ್ಟೇರ್ ಎಕರೆಯಲ್ಲಿ ತೊಗರಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಪರಿಸ್ಥಿತಿ ಹೆಂಗದ ಅಧ್ಯಕ್ಷರೇ ನಮ್ಮ ನಮ್ ಅಂದ್ರೆ ಅಧ್ಯಕ್ಷರೇ ತೊಗರಿ ಎಲ್ಲ ಪೂರ್ತಿ ಮಳೆಯಿಂದ ನೆಲಸ ಆಗ್ಯದ ಅಧ್ಯಕ್ಷರೇ ಅಧ್ಯಕ್ಷರೇ ಸೋಯಾಬೀನ್ ಯಾವ ಹಂತದೊಳಗೆ ಈಗ ಸದ್ಯ ಅಂದ್ರೆ ಅಧ್ಯಕ್ಷರೇ ಅದು ಬಿಸಿಲು ಬಿದ್ದು ಜರ ಗಾಳಿ ಬಿಟ್ಟಿತ್ತಂದ್ರ ಬೀಜ ತುಂಬಕೋತಿತ್ತು ಅಧ್ಯಕ್ಷರೇ ಸೋಯಾಬೀನ್ ಈಗ ಅದು ಬೀಜಾನು ತುಂಬಿಕೊಳ್ಳಕ್ಕೆ ತಯಾರಿಲ್ಲ ಅಧ್ಯಕ್ಷರೇ ಹೆಸರ ಉದ್ದ ಬಹಳ ಒಳ್ಳೆ ರೀತಿಯಲ್ಲಿ ಈ ಸಲ ಫಸಲ್ ಬಂದ ಅಧ್ಯಕ್ಷರೇ ಪರಿಸ್ಥಿತಿ ಹೆಂಗದ ಅಧ್ಯಕ್ಷರೇ ಅಂದ್ರೆ ಆ ಹೆಸರಿನ ರಾಶಿ ಮಾಡ್ಕೊಂಬಂತ ಸ್ಥಿತಿದೊಳಗೆ ಯಾವ ರೈತರು ಇಲ್ಲ ಅಧ್ಯಕ್ಷರೇ ಪ್ರತಿಯೊಬ್ಬ ರೈತರು ಇದೆ ಅಧ್ಯಕ್ಷರೇ ಈ ಸಲ ಅತಿಯಾದ ಮಳೆಯಿಂದ ಅಧ್ಯಕ್ಷರೇ ಮನ್ನ ಮುಖ್ಯಮಂತ್ರಿಗಳಿಗೆ ಪ್ರಭು ಚವ್ಹಾಣ್ ಗಮನಕ್ಕೆ ತಂದಿದ್ದಾರೆ ಅಧ್ಯಕ್ಷರೇ ಎಮ್ಮಿಗಳು ಹರ್ಕೊಂಡು ರೋಡ್ ಮೇಲೆ ಬಿದ್ದು ಸತ್ತವ ಅಧ್ಯಕ್ಷರೇ ಎಷ್ಟು ಮಂದಿಗಳು ಬಾಯಿ ಅಧ್ಯಕ್ಷರೇ ಬಾಯಿ ಎಲ್ಲ ಸಂಪೂರ್ಣ ಮುಚ್ಚಿ ಹೋಗ್ಯಾವ ಅಧ್ಯಕ್ಷರೇ ಪಂಪ್ಸೆಟ್ಗಳು ಎಲ್ಲ ಹರ್ಕೊಂಡು ಹೋಗ್ಯಾವ ಅಧ್ಯಕ್ಷರೇ ಅದಕ್ಕಾಗಿ ನಾನು ವಿನಂತಿಯನ್ನ ಮಾಡ್ತೇನೆ ಅಧ್ಯಕ್ಷರೇ ತಾವು ತಮ್ಮ ಒಳ್ಳೆ ಕ್ರಿಯಾಶೀಲ ಮಂತ್ರಿಗಳಿಗೆ ಶಾಸಕರಿಗೆ ಯಾರಿಗೆ ರೈತರು ನೋವು ಅತ್ಯಂತ ಸಮೀಪದಿಂದ ನೋಡಿ ಅರ್ಥ ಮಾಡ್ಕೋಬಲ್ರು ಯಾರು ಸರ್ಕಾರಿ ಶಾಲೆಯೊಳಗ ಕನ್ನಡ ಮಾಧ್ಯಮದಾಗ ಓದು ಮಂತ್ರಿ ಆಗಿರೋ ಶಾಸಕರಾಗಿರೋ ಅಂತವ್ರಿಗೆ ಮಾತ್ರ ನಮ್ಮ ಕಡೆ ನೀವೇನೇ ಕಸರ ನಮ್ದು ಏನ್ ತಕ್ಲಿಫ್ ಅದ ಅಂತ ಹೇಳಿ ಅವ್ರು ತಿಳ್ಕೊಬಹುದು ಅಧ್ಯಕ್ಷರೇ ಅದಕ್ಕಾಗಿ ಅಧ್ಯಕ್ಷರೇ ಇವತ್ತ ಬೆಂಗಳೂರಿನೊಳಗ ಒಂದ್ ಎಲ್ಲರೂ ಒಂದು ಗುಂಡಿ ಬಿದ್ದದಂದ್ರ ಅದ್ರ ಬಗ್ಗೆ ಎರಡು ಮೂರು ಗಂಟೆ ಚರ್ಚೆ ಆಗ್ತದ ಅಧ್ಯಕ್ಷರೇ ಬೆಂಗಳೂರ ನನಗೂ ಹೆಮ್ಮೆದ ಅಧ್ಯಕ್ಷರೇ ಬೆಂಗಳೂರಿನ ಈ ರಾಜ್ಯ ಕನ್ನ ಕುಡ ನಗರ ಅದ್ರ ಬಗ್ಗೆ ನನಗೇನು ಬೇಜಾರಿಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ನಮ್ಮ ರೈತರ ಪರಿಸ್ಥಿತಿ ಬಂದ್ ನೋಡ್ರಿ ಅಧ್ಯಕ್ಷರೇ ಅವ್ರ ಮೈ ಮೇಲೆಲ್ಲ ತೂತ ಬಿದ್ದು ಹೋಗ್ಯಾವ್ ಅಧ್ಯಕ್ಷರೇ ಅವ್ರ ಮೈ ಮೇಲೆಲ್ಲಾ ಗುಂಡಿ ಬಿದ್ದ ಅಧ್ಯಕ್ಷರೇ ಯಾರಿಗೆ ನಿಜವಾಗಿ ಆ ರೈತರ ಕಳ್ಕಳಿಲ್ಲ ಅಧ್ಯಕ್ಷರೇ ಅಂತವ್ರಿಗೆ ಮಾತ್ರ ಅದು ನೋಡ್ಲಿಕ್ಕೆ ಸಿಕ್ತ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ಅಧ್ಯಕ್ಷರೇ ಒಬ್ಬ ರೈತ ಎಲ್ಲಿಂದೋ ಸಾಲ ಸೂಲ ಮಾಡಿ ಯಾರ ಬಲ್ಲೋ ಸಾವ್ಕಾರ್ಕಿ ಸಾಲ ಬ್ಯಾಂಕಿನ ಸಾಲ ಮಾಡಿ ತೊಗರಿ ಸೋಯಾಬೀನ್ ಉದ್ದ ಹೆಸರು ಮೂರು ಬಿತ್ತೇನ್ ಅಧ್ಯಕ್ಷರೇ ಒಂದ್ ಚೀಲ ಮಾಲ್ ಆಗಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಹೊಲಕ್ ಹೋಗ ಹಾದಿಗಳು ಹ್ಯಾಂಗ ಅಧ್ಯಕ್ಷರೇ ಮನುಷ್ಯರು ನಡೀಲಕ್ಕೆ ಸಾಧ್ಯ ಇಲ್ಲ ದನ್ಗಳು ಹೋಗ್ಲಕ್ ಸಾಧ್ಯ ಇಲ್ಲ ಅಂತ ಗ್ರಾಮೀಣ ರಸ್ತೆಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಅವ್ರಿಗೆ ಕೈ ಮುಗಿತಿನ ನಾನು ಸರ್ ತಾವು ಗ್ರಾಮೀಣ ರಸ್ತೆಗಳಿಗೆ ನಮ್ಮ ರೈತರಿಗೆ ಹೊಲಕ್ ಹೋಗ ಹಾದಿ ಮಾಡಿಕೊಡ್ರಿ ಸರ್ ಆಮೇಲೆ ಯಾವುದೇ ಬೆಂಗಳೂರು ಮಾಡಿ ಸರ್ ಗ್ರೇಟರ್ ಬೆಂಗಳೂರು ಮಾಡ್ರಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ರಿ ನಮ್ದು ಸಹಕಾರ ಅದ ತಾವು ಒಂದು ಸಲ ತಾವು ಬಸವ ಕಲ್ಯಾಣಕ್ಕೆ ಸಲ ಬರ್ರಿ ಸರ್ ಬೀದರ್ಗೆ ಬರ್ರಿ ಕಲಬುರ್ಗಿಗೆ ಬರ್ರಿ ಸರ್ ಒಂದು ಸಲ ರೈತರ ಜೊತೆ ಆ ಹದಿಗೊಳಗಿ ಒಂದು ಸಲ ತಾವು ನಡೆದು ನೋಡ್ ಸರ್ ನೀವು ಕಣ್ಣೀರು ಹಾಕ್ತೀರಿ ಸರ್ ಅವ್ರ ಪರಿಸ್ಥಿತಿ ಅವ್ರ ಕಣ್ಣೀರು ಹಾಕ್ತೀರಿ ಸರ್ ಅದಕ್ಕಾಗಿ ಸರ್ ಏನು ರಾಷ್ಟ್ರ ಕವಿ ಕುವೆಂಪು ಅವ್ರು ಸರ್ ರಾಷ್ಟ್ರ ಕವಿ ಕುವೆಂಪು ಅವರು ರೈತರ ಬಗ್ಗೆ ಯಾರು ಅರಿಯದ ನೋಗಿಲ್ಲ ಯೋಗಿಯೇ ಲೋಕಕ್ಕೆ ಅನ್ನವ ನೀಯುವನು ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿಯುವನು ಗೌರವ ಕಾಶಿಸದೆ ನೇಗಿಲ ಕುಲದೊಳಗೆ ಅಡಗಿದೆ ಕರ್ಮ ನೇಗಿಲ ಮೇಲೆ ನಿಂತಿದೆ ಧರ್ಮ ರಾಷ್ಟ್ರ ಕವಿ ಕುವೆಂಪು ಅವರು ಹೇಳಿದ ಅಧ್ಯಕ್ಷರೇ ನೇಗಿಲ ಕುಲದೊಳಗೆ ಅಡಗಿದೆ ಕರ್ಮ ನೇಗಿಲ ಮೇಲೆ ನಿಂತಿದೆ ಧರ್ಮ ಧರ್ಮ ನಿಂತಿದ್ದು ಅದ್ರ ಮೇಲೆ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ತಮ್ಮ ಕೈ ಮುಗಿತೀನಿ ನಾನು ಒಂದು ಕೆಲವೇ ದಿನದೊಳಗ ಅಲ್ಲಿ ನೋಡ್ದಂತ ಪರಿಸ್ಥಿತಿ ಅಲ್ಲಿ ರೈತರು ಎಷ್ಟು ಕಷ್ಟದೊಳಗಿದ್ದಾನ ಇವತ್ ರೈತ ಏನೋ ಆಶಾ ಮಾಡಿ ಈ ಸಲ ಮುಂಗಾರು ಚಂದ ಆಗ್ಯದಪ್ಪ ನನ್ನ ಮಗಳ ಮದಿ ಮಾಡಮಿ ಅಂತ ಹೇಳಿ ಆಶಾದೊಳಗಿದ್ದನು ಎಲ್ಲೋ ಕಷ್ಟಪಟ್ಟು ಬೆಂಗಳೂರ್ಕೋ ಹುಬ್ಬಳ್ಳಿ ಧಾರವಾಡಕ್ಕೋ ತನ್ನ ಮಗನಿಂದ ಓದ್ ಓದ್ಲಕ್ ಇಟ್ಟಿಲ್ಲ ಅಧ್ಯಕ್ಷರೇ ಫೀಸ್ ಕಟ್ತಕ್ಕ ಪರಿಸ್ಥಿತಿ ನಮ್ಮ ನಮ್ ರೈತಿಲ್ಲ ಹರಿಯಾದ ಮಗಳ ಮದಿ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ ರೈತರಿಲ್ಲ ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ತಾವು ಈ ಸಲ ದೊಡ್ಡ ಮನಸ್ಸು ಮಾಡಿ ಎಷ್ಟು ರೈತರು ಬೆಳೆ ಹಾನಿಯಾಗಿ ಹೋಗ್ಯದ ಉದ್ದ ಹೆಸರ ಸೋಯಾಬೀನ್ ತೊಗರಿ ಕೊಚ್ಕೊಂಡು ಹೋಗ್ಯದ ಅತ್ಯಂತ ಮಾನವೀಯತೆಯಿಂದ ತಮ್ಮ ಅಧಿಕಾರಿಗಳಿಗೆ ಅಲ್ಲಿ ಇದು ಸರ್ವೆ ಮಾಡಿಸಿ ಒಂದ್ ಎಕರೆಗ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಕುಡಿಸತಕ್ಕಂತ ಕೆಲಸ ಆಗ್ಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ನಮ್ಮ ರೈತರು ಬೀದರ್ ಜಿಲ್ಲೆ ರೈತರು ಕಲಬುರಗಿ ಜಿಲ್ಲೆ ರೈತರು ಸಾಕಷ್ಟು ಜನ ಇನ್ಶೂರೆನ್ಸ್ ಕಟ್ತಾ ಇದ್ದಾರೆ ಅಧ್ಯಕ್ಷರೇ ಇನ್ಶೂರೆನ್ಸ್ ಅವ್ರಿಗೆ ನೋಡ್ರಿ ಅಧ್ಯಕ್ಷರೇ ಅವ್ರು ಯಾವ ರೀತಿ ಅದು ಕ್ರಾಫ್ಟ್ ಕಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ತಾರಂತ ಅಧ್ಯಕ್ಷರೇ ವರ್ಷದಿಂದ ಅಧ್ಯಕ್ಷರ ಏಳು ವರ್ಷ ಈ ಸಲ ನಮ್ಮ ಬೆಳೆ ಸಂಪೂರ್ಣ ಹಾಳಾಗಿ ಯಾವ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಅಂದ್ರೆ ಏಳು ವರ್ಷದ ಇಳುವರಿ ಅಧ್ಯಕ್ಷರೇ ಏಳು ವರ್ಷದ ಇಳುವರಿ ನೀವು ತೆಗೆದು ಅವನಿಗೆ ಬೆಳೆ ವಿಮೆ ಕೊಟ್ಟರ ರೈತ ಬದುಕಬೇಕ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕೆ ನಾನು ಕಳೆ ತೆರ್ಸ್ತಕ್ಕಂತ ಪ್ರಯತ್ನ ಮಾಡ್ತೀನಿ ಉಪಮುಖ್ಯಮಂತ್ರಿಗಳೇ ನಿಮಗೆ ವಿನಂತಿಯನ್ನು ಮಾಡ್ತೇನೆ ನಮ್ಮ ಕಡೆ ರೈತರ ಪರಿಸ್ಥಿತಿ ನೋಡ್ಲಿಕ್ಕಾಗಲ್ಲ ಉಪಮುಖ್ಯಮಂತ್ರಿಗಳೇ ತಾವು ಕ್ರಿಯಾಶೀಲ ಉಪಮುಖ್ಯಮಂತ್ರಿಗಳು ನಿಮ್ ಬಗ್ಗೆ ನನಗೆ ಅಪಾರ ಗೌರವ ಅದ ಒಂದ್ ಸಲ ಬಂದು ತಾವು ರೈತರ ಪರಿಸ್ಥಿತಿ ಒಂದ್ ವೇಳೆ ತಾವು ಕಣ್ಣೀರ್ ಹಾಕ್ತಿರ ಅಲ್ಲಿ ಕುಂತ ರೈತರ ಪರಿಸ್ಥಿತಿ ಕಣ್ಣೀರ್ ಹಾಕ್ತಿರಿ ಅಂತ ಕೆಟ್ಟ ಪರಿಸ್ಥಿತಿ ಒಳಗ ರೈತರ ಆದಷ್ಟು ಕೂಡಲೇ ಒಂದು ನಿಯೋಗ ಮಾಡಿ ನಾನು ಹೇಳ್ದ ನಮ್ ಕಷ್ಟ ನಾನು ಹೇಳದ್ ನಿಮ್ಗ ನಮ್ ನಿಮ್ಗ ಒಂದು ಗುಂಡಿ ಬಿದ್ರೆ ಇಷ್ಟು ತ್ರಾಸ ಆಗ್ತದೆ ಬೆಂಗಳೂರದಾಗ ನಮ್ ರೈತರು ಆತ್ಮಹತ್ಯೆ ಮಾಡ್ಕೊಳ್ ಅಧ್ಯಕ್ಷರೇ ನಮ್ಗೆ ಯಾವ ರೀತಿ ನೋವಾಗ್ಲಿಕ್ಕಿಲ್ಲ ರೈತರು ಮೈಮೇಲೆ ಹಾಕೋಲಕ್ ಅಧ್ಯಕ್ಷರೇ ಒಂದು ಬಟ್ಟೆ ಇಲ್ಲ ಅವಕ್ ಲುಂಗಿ ಇಲ್ಲ ಅವಕ್ ಒಂದು ಇಲ್ಲ ಅಷ್ಟು ಪರಿಸ್ಥಿತಿಯೊಳಗ ರೈತರು ಕಣ್ಣೀರ್ ಇಡ್ಲತ್ತರ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕ ನಾನು ವಿನಂತಿಯನ್ನು ಮಾಡ್ತೇನೆ ಆದಷ್ಟು ಬೇಗನೆ ಸರ್ಕಾರ ಒಂದು ನಿಯೋಗ ಮಾಡಿ ಆ ಸರ್ಕಾರಕ್ಕ ಯಾವ ರೀತಿ ರೈತರಿಗೆ ತಾವು ಅವರಿಗೆ ಏನ್ ಪರಿಹಾರ ಕೊಡಬೇಕು ಇವತ್ತ ನೀವು ಯಾರಿಗಿ ಕಳಿಸ್ತಿರ ಅಧ್ಯಕ್ಷರೇ ತಲಾಟಿ ಹೋತಾನೆ ಅಧ್ಯಕ್ಷರೇ ಬಂದರಿ ಮೇಲೆ ನಿಂತ ಕೆಸಿಂದ ಯಾರದ ನೋಡ್ಕೊಂಡು ಬಂದು ನಾನು ನೋಡ್ಬಂದೆ ಅಂತ ಹೇಳಿ ವರದಿ ಮಾಡ್ತಾನೆ ಅಧ್ಯಕ್ಷರೇ ಇವತ್ತ ಯಾರಿಗೆ ನಿಜವಾಗ್ನು ಆ ರೈತರ ಬಗ್ಗೆ ಕಾಳಜಿ ಅದನು ಅದಕ್ಕೆ ದಯಮಾಡುವ ವಿಶೇಷ ತಂಡ ಮಾಡಿದೆ ಅಧ್ಯಕ್ಷರೇ ಇವತ್ತು ಬಿಆರ್ ಪಾಟೀಲ್ ಕೂಡ ನಮ್ ಕಡದವ್ರು ಹೆರ ಅಲ್ಲಿ ಎಷ್ಟು ತಕ್ಲೀಫ್ ಅದ ಅಂತಕ್ಕಂಥದ್ದು ಇವತ್ತು ರೈತರು ಎಷ್ಟು ತೊಂದರೆದಾಗ ಅಂತಕ್ಕಂಥದ್ದು ಬಿಆರ್ ಪಾಟೀಲ್ ನನಕ್ಕಿನ್ನ ಚೆನ್ನಾಗಿ ಗೊತ್ತದ ಅವರು ಸರ್ಕಾರದೊಳಗಿದ್ದರೆ ತಾವು ಕೂಡ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖರಿಗೆ ಪ್ರಮುಖ ಅಧಿಕಾರಿಗಳಿಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆರ್ ಡಿ ಪಿ ಆರ್ ತಾವು ಒಂದು ತಂಡ ಮಾಡಿ ಇವತ್ತ ಒಂದು ವೇಳೆ ತಾವು ಬಂದಿಲ್ಲ ಅಂದ್ರೆ ಈಗ ನೋಡ್ರಿ ಸರ್ ತಮ್ಗೆ ಹತ್ತದ ಹೆಸರಾಗ್ಯಾವ ಉದ್ದಾಗ್ಯಾವ ಇಷ್ಟು ಮಳೆ ಬಂದ್ರು ರಾಶಿಗೆ ರೆಡಿವ ಯಾವ ಹೊಲದೊಳಗೆ ಹೊಲಕ್ಕೆ ಬರ್ತದ ಹೇಳ್ರಿ ಯಾವ ಹೊಲದಾಗ ಖಾಲಿ ಅಧ್ಯಕ್ಷರ ಪರಿಸ್ಥಿತಿ ಅಂತ ಕೆಟ್ಟ ರೈತರ ದಯಮಾಡಿ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇನೆ ತಾವು ಆದಷ್ಟು ಬೇಗನೆ ಆ ರೈತರಿಗೆ ಅವರಿಗೆ ಎಷ್ಟು ಹಾಳಾಗ್ಯದ